ಓಂ ಶಾಂತಿ. ನಾ ಆತ್ಮ ನಕ್ಷತ್ರ ಪ್ರಕೃತಿ ಜೀತಾತ್ಮ ಅದೀನಿ. ಪ್ರಕೃತಿಯ ಒಡೆಯ ಮಾಲಕನಾಗಿರುವಂಥ ಶಿವ ಬಾಬಾ ನನ್ನ ಜೊತೆಗಿದ್ದಾರೆ. ನಾ ಆತ್ಮ ಇಡೀ ವಿಶ್ವಕ್ಕೆ ಮಾಲಕನಾಗಿದ್ದೇನೆ. ನಾ ಆತ್ಮ ಸಂಪೂರ್ಣ ಪವಿತ್ರದೇನೆ. ನನ್ನ ಪವಿತ್ರತೆ ಪ್ರಕಾಶ ಇಡೀ ಮೆದುಳಿನ ತುಂಬ, ದೇಹದ ತುಂಬ ಹರಡ್ತಾ ಇದೆ. ನಾ ಆತ್ಮ ಸಣ್ಣ ನಕ್ಷತ್ರ ಈ ದೇಹದಿಂದ ಭಿನ್ನನಾಗಿ ಮೇಲ್ ಹೊಂಟೀನಿ. ಈ ರೂಮನ್ನು ದಾಟದ ಆಕಾಶವನ್ನು ನೋಡ್ತಾ ಆಕಾಶಕ್ಕಿಂತನೂ ಮೇಲೆ ಪರಮಧಾಮಕ್ಕೆ ಹೋಗ್ತಾ ಇದ್ದೀನಿ. ಶಿವ ಬಾಬಾ ಪ್ರಕೃತಿಗೆ ಒಡೆಯ, ಪ್ರಕೃತಿಗೆ ಮಾಲಕ, ಅವ್ರ ಬಳಿ ಕುತ್ಕೊಂಡೇನಿ. ಶಿವ ಬಾಬಾ ಪವಿತ್ರತೆ ಸಾಗರ, ಅವರ ಪವಿತ್ರತೆ ಕಿರಣಗಳು ನಾ ಆತ್ಮದ ಮೇಲೆ ಬೀಳ್ತಾ ಇದೆ. ನಾ ಆತ್ಮ ಸಂಪೂರ್ಣ ಪಾವನ ಆಗ್ತಾ ಇದ್ದೀನಿ. ಪವಿತ್ರತೆ ಕಿರಣಗಳು ಬಾಬಾರವರದಿಂದ ನನ್ನಿಂದ ಗಾಳಿಗೆ ಬೀಳ್ತಾ ಇದೆ. ಗಾಳಿಯನ್ನು ನೋಡ್ರಿ, ಗಾಳಿ ಮೇಲೆ ಪವಿತ್ರತೆ ಕಿರಣಗಳು ನನ್ನಿಂದ ಗಾಳಿ ಮೇಲೆ ಬೀಳ್ತಾ ಇದೆ. ಪವಿತ್ರತೆ ಕಿರಣಗಳು ಬಾಬಾನಿಂದ ನನ್ನ ಮೇಲೆ, ನನ್ನಿಂದ ನೀರಿನ ಮೇಲೆ ಬೀಳ್ತಾ ಇದೆ. ಪವಿತ್ರತೆ ಕಿರಣಗಳು ನನ್ನಿಂದ ಬೆಂಕಿ ಮೇಲೆ ಬೀಳ್ತಾ ಇದೆ. ಬೆಂಕಿ, ನೀರು, ಗಾಳಿ ಪವಿತ್ರ ಆಗ್ತಾ ಇದೆ. ಪವಿತ್ರತೆಯ ಬೆಳಕಿನ ಛಾಯಾದಲ್ಲಿ, ಬೆಳಕಿನ ಪ್ರಕಾಶದಲ್ಲಿ ಗಾಳಿ, ನೀರು, ಬೆಂಕಿ ಹರಡ್ತಾ ಇದೆ. ಎಲ್ಲವೂ ಪವಿತ್ರ ಆಗಕತ್ತಾವ, ಶುದ್ಧ ಆಗಕತ್ತಾವ. ಪವಿತ್ರತೆ ಸಾಗರನ ಪವಿತ್ರತೆ ಕಿರಣಗಳು ನನ್ನ ಮೇಲೆ, ನನ್ನಿಂದ ಆಕಾಶಕ್ಕೆ ಬೀಳ್ತಾ ಇದೆ. ಅನುಭವ ಮಾಡ್ಕೋರಿ. ಪವಿತ್ರತೆ ಕಿರಣಗಳು ಆಕಾಶದ ಮೇಲೆ ಹರಡ್ತಾ ಇದೆ. ಆಕಾಶವು ಸಂಪೂರ್ಣ ಪವಿತ್ರ ಆಗ್ತಾ ಇದೆ. ಪವಿತ್ರತೆ ಕಿರಣಗಳು ಬಾಬಾನಿಂದ ನನ್ನ ಮೇಲೆ, ನನ್ನಿಂದ ಪೃಥ್ವಿ ಮೇಲೆ ಬೀಳ್ತಾ ಇದೆ. ಬಾಬಾನಿಂದ ಸಿಗ್ತಾ ಇದೆ, ಪ್ರಕೃತಿಗೆ ಕೊಡ್ತಾ ಇದ್ದೀನಿ. ಪ್ರಕೃತಿ ಸಂಪೂರ್ಣ ಪಾವನ ಆಗ್ತಾ ಇದೆ. ಬಿಳಿ ಪ್ರಕಾಶದಿಂದ ಪ್ರಕೃತಿ ಎಲ್ಲ ಕಡೆ ಹರಡಿಬಿಟ್ಟಿದೆ. ಪ್ರಕೃತಿ, ಗಾಳಿ, ನೀರು, ಬೆಂಕಿ, ಪೃಥ್ವಿ ಎಲ್ಲವೂ ಪಾವನ ಶುದ್ಧ ಆಗ್ತಾ ಇದೆ. ಪ್ರಕೃತಿ ಅಲೆಗಳು ಎಲ್ಲ ಕಡೆ ಹರಡ್ತಾ ಇದೆ. ನನ್ನ ಆತ್ಮ ಪರಂಧಾಮದಿಂದ ವಾಪಸ್ ಕೆಳಗಡೆ ಈ ಭ್ರುಕುಟಿಯ ಮಧ್ಯದಲ್ಲಿ ಬಂದು ಸ್ಥಿತನಾಗ್ತೀನಿ. ಪವಿತ್ರತೆಯ ಸಾಗರ ಶಿವ ಬಾಬಾ ಅವರ ಪವಿತ್ರತೆ ಕಿರಣಗಳು ನನ್ನ ಮೇಲೆ ಸುರಿಸ್ತಾ ಇದ್ದಾರೆ. ನನ್ನ ದೇಹವು ಪವಿತ್ರ ಆಗ್ತಾ ಇದೆ. ಪವಿತ್ರತೆ ಪ್ರಕಾಶದ ಕಿರಣಗಳು ನನ್ನ ದೇಹದ ಪ್ರತಿಯೊಂದು ಜೀವಕೋಶಗಳ ಮೇಲೆ ಬೀಳ್ತಾ ಇದೆ. ನನ್ನ ದೇಹ ಪಾವನ ಆಗ್ತಾ ಇದೆ.
ಪ್ರಕೃತಿ ಪಾವನಾಗ್ತಾ ಇದೆ. ಬಾಬಾರವರ ಪವಿತ್ರತೆ ಸಾಗರನ ಕಿರಣಗಳು ನನ್ನ ಮೇಲೆ ಬಿದ್ದಂತೆ ನನ್ನಿಂದ ಪವಿತ್ರತೆ ಕಿರಣಗಳು ನಾಲ್ಕೂ ಕಡೆ ಹರಡ್ತಾ ಇದೆ. ನನ್ನ ದೇಹದಿಂದ ಪವಿತ್ರತೆ ಕಿರಣ ಬರ್ತಾ ಇದೆ. ಪವಿತ್ರತೆ ಕಿರಣಗಳು ಎಲ್ಲ ಕಡೆ ಹರಡ್ತಾ ಇದೆ. ನಾನು ಪವಿತ್ರತೆ ಪ್ರಕಾಶದ ಬೆಳಕಿನಲ್ಲಿ ಆಭಾಮಂಡಲದಲ್ಲಿ ವಿರಾಜಮಾನನಾಗಿದ್ದೇನೆ. ಓಂ ಶಾಂತಿ. Thank you.